ನಮಸ್ತೆ. ಈಗ ಓದ್ತಾ ಇರುವಂತಹ ಪುಸ್ತಕದ ಹೆಸರು ಲವ್ your self, ಓ ಮನಸ್ಸೇ ತುಸು ನಿಧಾನಿಸು. ಬರೆದಿರೋದು ಡಾ. ವಿರೂಪಾಕ್ಷ ದೇವರಮನೆ ಸರ್. ಈಗ ನಾವು ಓದ್ತಾ ಇರುವಂತಹ ಚಾಪ್ಟರ್ ಯಾವುದು ಅಂದರೆ, ಮೊನ್ನೆ ಓದಿದ್ವಲ್ಲ ಅದೇ ಚಾಪ್ಟರು ಇನ್ನೊಂದು ಭಾಗ, ಅಂದರೆ ಆರೋಗ್ಯಕರ ಸಂಬಂಧದ ಬಗ್ಗೆ. ಆರೋಗ್ಯಕರ ಸಂಬಂಧಗಳು ಅನ್ನೋ ಚಾಪ್ಟ್ರಲ್ಲಿ ಮೊದಲು ಗೌರವವನ್ನು ಹೆಚ್ಚು ಮಾಡ್ಕೊಳ್ಳೋಕೆ ಏನು ಮಾಡಬೇಕು ನೋಡಿದ್ವಿ, ಆರೋಗ್ಯಕರ ಸಂಬಂಧಗಳ ಲಕ್ಷಣಗಳೇನು ಅಂತ ನೋಡಿದ್ವಿ. ಇವಾಗ ನಮ್ಮ ಸಂಬಂಧ ಆರೋಗ್ಯವಾಗಿ ಇದೆಯಾ ಅಂತ ನಿನ್ನೆ ಚೆಕ್ ಮಾಡಿದ್ವಲ್ಲ, ಹಾಗಿದ್ರೆ ಅನಾರೋಗ್ಯದಲ್ಲಿದ್ದರೆ ಹೇಗಿರುತ್ತೆ ಲಕ್ಷಣ ಅಂತ ಚೆಕ್ ಮಾಡೋಕ್ಕೆ ಇವತ್ತಿನ ಚಾಪ್ಟರ್ನ ತಿಳ್ಕೊಳ್ಳೋಣ. ಇದನ್ನು ಅಷ್ಟೇ ತುಂಬ ಸೂಕ್ಷ್ಮವಾಗಿ ಕ್ರಾಸ್ ಚೆಕ್ ಮಾಡ್ಕೊಬೇಕು. ನನ್ನೊಳಗಡೆ ನಾನು ಈ ಲಕ್ಷಣದಲ್ಲಿ ಇದ್ದೀನಿ ಅಂದರೆ ಎದುರುಗಡೆ ಇರೋ ವ್ಯಕ್ತಿಗೆ ನನ್ನ ಮೇಲೆ ಗೌರವ ಖಂಡಿತ ಇರೋದಿಲ್ಲ ಅನ್ನೋದನ್ನು ಅರ್ಥ ಮಾಡ್ಕೊಳ್ಳೋದಕ್ಕೆ ಕೆಲವೊಂದು ಸೆಂಟೆನ್ಸ್ ಸ್ಟೇಟ್ಮೆಂಟ್ಸ್ನ ಕೊಟ್ಟಿದ್ದಾರೆ. ನೋಡೋಣ ಈಗ ಅನಾರೋಗ್ಯಕರ ಸಂಬಂಧಗಳ ಲಕ್ಷಣಗಳು. ಸರಿಯಾದ ಸಂವಹನ ಸಾಧ್ಯವಾಗದೆ ಎಲ್ಲವೂ ಸದಾ ವಾದಗಳಲ್ಲಿ ಕೊನೆಯಾಗೋದು. ಯಾವ ಅಂದರೆ ಕಮ್ಯುನಿಕೇಷನ್, ನಾವಿಬ್ಬರು ಯಾವುದೋ ವಿಚಾರವಾಗಿ ಮಾತಾಡಬೇಕು ಅಂತ ಸ್ಟಾರ್ಟ್ ಮಾಡ್ತೀವಿ ಅಂತ ಅಂದ್ಕೊಳ್ಳಿ. ಮಾತಾಡಿದಾಗ ಎದುರುಗಡೆ ಇರೋ ವ್ಯಕ್ತಿ ಏನೇ ಮಾತಾಡಿದ್ರು ಅದಕ್ಕೆ ಬರೀ ವಾದ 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 ಮಾಡಿ ಕೊನೆಗೆ ಅದಕ್ಕೆ ಕ್ಲಾರಿಟಿನೇ ಸಿಗದೆ ಬರೀ ವಾದದಲ್ಲೇ ಎಂಡಾಗ್ತಿದೆ ಅಂದರೆ ನೀವು ಅನಾರೋಗ್ಯಕರ ಸಂಬಂಧದಲ್ಲಿದ್ದೀರಾ, ಎಚ್ಚರಿಕೆ ಅಂತ ಹೇಳ್ತಿದ್ದಾರೆ. ಎರಡನೇದು, ಪರಸ್ಪರ ಜೊತೆಯಾಗಿರುವುದು ಮಾತ್ರ, ಆದರೆ ಒಬ್ಬರು ಇನ್ನೊಬ್ಬರ ಕಂಪನಿಯನ್ನು ಖುಷಿ ಪಡದಿರುವುದು ಮತ್ತು ಪರಸ್ಪರ ಅಪನಂಬಿಕೆ, ವಾದಗಳ ಭಯದಿಂದ ನಿರ್ಧಾರಗಳನ್ನು ಮುಂದೂಡುವುದು. ಅಂದರೆ ಪರಸ್ಪರ ಯಾವಾಗಾದ್ರೂ ಜೊತೆಯಾಗಿ ಒಟ್ಟಿಗೆ ಹೋಗೋಣ ಅಂತ ಅನ್ಸಿದ್ರು ಕೂಡ, ಅಪ್ಪ ಇವ್ರ ಜೊತೆಗೆ ಹೋದರೆ ನನಗೆ ಮತ್ತೆ ಅದೇ ಟೆನ್ಷನ್ನೇ, ಇವ್ರ ಜೊತೆಗೆ ಟೈಮ್ ಸ್ಪೆಂಡ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರೆ ಯಾಕೋ ಸರಿ ಒಂದ್ಸಲ ಮತ್ತೆ ಅದೇ ಅಪನಂಬಿಕೆಗಳು, ಮತ್ತೆ ವಾದಗಳಾಗುವಂತಹ ಭಯಗಳಾಗ್ಬಿಡುತ್ತೆ, ನನ್ನ ಡಿಸಿಷನ್ಸ್ನ ನಾನು ಮಾಡೋಕ್ಕಾಗಲ್ಲ, ನನ್ನ ಗುರಿ ತಲುಪಕ್ಕಾಗಲ್ಲ, ನಿರ್ಧಾರಗಳನ್ನು ಮತ್ತೆ ಮತ್ತೆ ಮುಂದೂಡೋದು, ಬಿಡು ಮತ್ತೆ ಮುಂದೆ ಯಾವತ್ತಾದರೂ ಹೋದ್ರಾಯ್ತು ಅಂತ ಒಟ್ಟಿಗೆ ಹೋಗೋದಕ್ಕೆ ಹೆದರೋದು, ಅಂದರೆ ಜೊತೆಯಾಗಿರೋದಕ್ಕೆ ಹೆದರೋದು. ನನಗಿದು ಚೆನ್ನಾಗಿ ನೆನಪಿದೆ, ನನ್ನ ಕೋಚ್ ಹತ್ರ ಹೇಳ್ತಾ ಇದ್ದಿದ್ದು ನಾನು ಅವಾಗ, ನೀವೆಲ್ಲಾದರೂ ಇಬ್ಬರೇ ಹೋಗಿ ಬನ್ನಿ ಅಂದರೆ, ಸರ್ 4 ಜನ ಇದ್ದಾಗಲೇ ನಾವು ಜಗಳ ಆಡ್ತೀವಿ, ಇಬ್ಬರೇ ಹೋದರೆ ಜಗಳ ಆಡಲ್ವಾ ಅಂತ ನಾನು ನನ್ನ ಸರ್ನ ಕೇಳ್ತಾ ಇದ್ದೆ. ಸೊ ಅಂದರೆ ಆ ಲೆವೆಲ್ಗೆ ಒಂಥರ ಎಲ್ಲಿ ಹೋದರೆ ಏನೋ ಮಾತಾಡಿ ಏನೋ ಆಗ್ಬಿಡುತ್ತೆ ಅನ್ನೋ ಅಷ್ಟು ಭಯ ಆಗ್ತಿತ್ತು. ಸೊ ಅನಾರೋಗ್ಯಕರ ಸಂಬಂಧದ ಲಕ್ಷಣ ಅದು. ಓಕೆ, ಸೊ ಪರಸ್ಪರ ಆಯ್ಕೆಗಳ ಬಗ್ಗೆ ಸದಾ ಋಣಾತ್ಮಕ ಹೇಳಿಕೆ ನೀಡ್ತಾ ಇರೋದು. ಯಾರಾದರೂ ಒಬ್ಬರು ಅವರ ಒಂದು ಕನಸನ್ನು ಹೇಳಿದಾಗ, ಪರಸ್ಪರ ಆಯ್ಕೆಗಳು, ಅವರ ಆಯ್ಕೆ ಅಥವಾ ಅವರ ಕನಸನ್ನು ಮಾತಾಡಿದಾಗ ಫಸ್ಟೇ ನೀವು ನೆಗೆಟಿವ್ ಸ್ಟೇಟ್ಮೆಂಟ್ನ ಕೊಟ್ಬಿಡೋದು. ಸೊ ಫಸ್ಟೇ ನೀವು ನೆಗೆಟಿವ್ ಸ್ಟೇಟ್ಮೆಂಟ್ ಕೊಡ್ತಿದ್ದೀರಾ ಅಂದರೆ ನೀವು ಅನಾರೋಗ್ಯಕರ ಲಕ್ಷಣನ ಹೊಂದಿದ್ದೀರಾ ಅಂದರೆ ನಿಮ್ಮ ಆಪೋಸಿಟ್ ಇರೋ ವ್ಯಕ್ತಿಗೆ ನಿಮ್ಮ ಹತ್ರ ಮತ್ತೇನು ಹೇಳಬೇಕು ಅಂತ ಅನಿಸಲ್ಲ. ಪರಸ್ಪರ ಅವಮಾನಿಸೋದು ಹಾಗೂ ಅವಹೇಳನ ಮಾಡೋದು, ಪದೇ ಪದೇ ಅವ್ರನ್ನ ಟಾಂಟ್ ಮಾಡೋದು, ಟಾರ್ಗೆಟ್ ಮಾಡೋದು, ಅವಮಾನ ಮಾಡೋದು, ಅವಹೇಳನ ಮಾಡೋದು. ನೀವು ಎದುರುಗಡೆ ಇರೋ ವ್ಯಕ್ತಿಗೆ ರೆಸ್ಪೆಕ್ಟ್ ಕ್ರಿಯೇಟ್ ಮಾಡ್ತಾ ಇಲ್ಲ ಅಂದರೆ ನೀವು ಅನಾರೋಗ್ಯಕರ ಸಂಬಂಧದ ಲಕ್ಷಣನ ನಿಮ್ಮೊಳಗಡೆ ಇಟ್ಕೊಂಡಿದ್ದೀರಾ. ಪರಸ್ಪರ ಅನಿರೀಕ್ಷಿತ ನಡೆಗಳು ಹಾಗೂ ನಿರಂತರ ವಾದ ವಿವಾದಗಳು ನೀಡುತ್ತಿರೋದು. ಅಂದರೆ ಸಡನ್ ಸಡನ್ ಅನ್ಸರ್ಟನಿಟಿ, ಸಡನ್ ಸಡನ್ನಾಗಿ ಕೂಗಾಡೋದು, ಸಡನ್ನಾಗಿ ಕಿರ್ಚಾಡೋದು, ಸಡನ್ನಾಗಿ ಬೇಜಾರು ಮಾಡ್ಕೊಳ್ಳೋದು, ನಿರಂತರವಾಗಿ ವಾದ ವಿವಾದಗಳು ನಡೀತಾನೇ ಇದೆ ಮನೇಲಿ ಅಂದರೆ ಬರೀ ಜಗಳಗಳು, ಕಿತ್ತಾಟಗಳು, ಏನು ಮಾಡಿದ್ರು ತಪ್ಪು, ಎಲ್ಲಿ ಹೋದರೂ ತಪ್ಪು ನಡೀತಾನೇ ಇದೆ ಅಂದರೆ ನಮ್ಮ ಸಂಬಂಧ ಅಂದರೆ ಅನಾರೋಗ್ಯದಲ್ಲಿದೆ, ಹುಷಾರು ತಪ್ಪಿದೆ, ಹುಷಾರು ಅಂತ ಹೇಳ್ತಿದ್ದಾರೆ. ಪರಸ್ಪರ ಸಂಪರ್ಕಗಳನ್ನು ಪ್ರಶ್ನಿಸುವುದು, ನಿಯಂತ್ರಿಸುವುದು ಮತ್ತು ಸಂಶಯಿಸುವುದು. ಸೊ ಪರಸ್ಪರ ಆತ್ಮೀಯ ಸಂಪರ್ಕಗಳು ಅಂದರೆ ಈಗ ಗಂಡಂಗೆ ಅಥವಾ ಹೆಂಡತಿಗೆ ಅವರ ಕ್ಲೋಸ್ ಫ್ರೆಂಡು ಅಥವಾ ಅವರಿಗೆ ಆಪ್ತರು ಅಂತ ಇರ್ತಾರೆ, ಅವ್ರ ಜೊತೆ ಇವರು ಮಾತಾಡ್ತಿರ್ತಾರೆ ಅಥವಾ ಸಂಪರ್ಕನ ಹೊಂದಿರ್ತಾರೆ. ಅದನ್ನು ಪ್ರಶ್ನೆ ಮಾಡೋದು, ಯಾಕೆ ಮಾತಾಡಬೇಕು, ಏನಕ್ಕೆ ಮಾತಾಡಬೇಕು, ಏನು ಮಾತಾಡಬೇಕು ಅಂತ ಹೇಳೋದು. ಆಮೇಲೆ ಕಂಟ್ರೋಲ್ ಮಾಡೋದು, ನೀನು ಹಂಗೆಲ್ಲ ಮಾತಾಡಬಾರ್ದು ಅಂತ ಹೇಳಿ ಕಂಟ್ರೋಲ್ ಮಾಡೋದು. ಮತ್ತು ಡೌಟ್ ಪಡೋದು, ಓ ಏನೋ ಇದೆ ಇವ್ರಿಗೆ, ಏನೋ ಇದೆ ಇವ್ರಿಗೆ ಅಂತ. ಇದನ್ನು ಮಾಡ್ತಾ ಇದ್ದೀವಿ ಅಂತ ಅಂದರೆ ನಾವು ಅನಾರೋಗ್ಯದಲ್ಲಿದ್ದೀವಿ ಅಂತ. ನಾವು ಅನಾರೋಗ್ಯದಲ್ಲಿದ್ದೀವಿ ಅಂದರೆ ಎದುರುಗಡೆ ಇರೋ ವ್ಯಕ್ತಿನೂ ನಮ್ಮ ಜೊತೆ ಹಾಗೇ ಇರ್ತಾರೆ. ಸೊ ಅವರು ಅನಾರೋಗ್ಯದ ಅಂದರೆ ಇದು ಒಂಥರ ವೈರಸ್ ಥರ, ನಮಗೆ ಕಾಯಿಲೆ ಬಂದರೆ ಅವ್ರಿಗೂ ಸ್ಪ್ರೆಡ್ ಮಾಡಿಬಿಡ್ತೀವಿ, ಅವ್ರಿಗೆ ಬರದೇ ಇದ್ದರೂ ಸ್ಪ್ರೆಡ್ ಮಾಡ್ತೀವಿ ಇಲ್ವಾ? ಅವರಿಗೆ ನಮ್ಮ ಸಂಬಂಧದ ಜೊತೆ ಇರಬೇಕು ಅಂತ ಅನಿಸೋದೇ ಇಲ್ಲ. ಅಪ್ಪ ಈ ವ್ಯಕ್ತಿ ಜೊತೆ ಇರೋದಕ್ಕಿಂತ ದೂರ ಆಗೋದು ಬೆಟರಪ್ಪ ಅಂತ ಅನಿಸ್ಬಿಡುತ್ತೆ. ಸೊ ಚೆಕ್ ಮಾಡ್ಕೊಳ್ಳಿ, ಈ ಥರ ಏನಾದರೂ ನೀವು ನಿಮ್ಮ ಗಂಡಂಗೆ ಅಥವಾ ಹೆಂಡತಿಗೆ ಪ್ರೆಷರ್ ಮಾಡ್ತಾಯಿದ್ದೀರಾ, ಹಿಂಸೆ ಮಾಡ್ತಾಯಿದ್ದೀರಾ ಅಂದರೆ ಅವ್ರನ್ನ ಪ್ರತಿಯೊಂದಕ್ಕೂ ಪ್ರಶ್ನೆ ಮಾಡೋದು, ಪ್ರತಿಯೊಂದಕ್ಕೂ ಡೌಟ್ ಪಡೋದು, ಪ್ರತಿಯೊಂದನ್ನು ಕಂಟ್ರೋಲ್ ಮಾಡೋದು ಮಾಡ್ತಾಯಿದ್ದೀರಾ. ಸೊ ಅವರು ನಿಮ್ಮಿಂದ ಆದಷ್ಟು ಬೇಗ ದೂರ ಹೋಗ್ತಾರೆ. ಯಾಕಂದರೆ ಯಾರಿಗೆ ತಾನೇ ಅನಾರೋಗ್ಯಕರ ಸಂಬಂಧ ಅಥವಾ ಯಾರಿಗೆ ಹಾಸ್ಪಿಟಲ್ಸ್ಗೆ ಹೋಗೋಕ್ಕಿಷ್ಟ ಅಲ್ವಾ? ಆರೋಗ್ಯಕರ ಸಂಬಂಧ ಅಂದರೆ ದೇವಸ್ಥಾನ ಇದ್ದಂಗೆ, ಅನಾರೋಗ್ಯಕರ ಸಂಬಂಧ ಅಂದರೆ ಹಾಸ್ಪಿಟಲ್ ಇದ್ದಂಗೆ. ನೀವೇ ಥಿಂಕ್ ಮಾಡಿ, ನೀವು ಹಾಸ್ಪಿಟಲ್ ಆದರೆ ಅವ್ರು ಬರೋಕ್ಕೆ ಇಷ್ಟಪಡಲ್ಲ. ಓಕೆ, ಸೊ ಆಮೇಲೆ ಸುಳ್ಳು ಸುಳ್ಳು ದೋಷ ಹಾಗೂ ಅವಹೇಳನಕಾರಿ ಹೇಳಿಕೆಗಳನ್ನು ನೀಡೋದು. ನೀವೇನೋ ಒಂದು ತಪ್ಪು ಮಾಡಿಬಿಟ್ಟು ಎದುರುಗಡೆ ಇರೋರನ್ನ ಆ ತಪ್ಪಿಗೆ ನೀನೇ ಕಾರಣ ಅನ್ನೋ ರೀತಿ ನಾವು ಬಿಂಬಿಸ್ಬಿಡೋದು. ಅಂದರೆ ನನ್ನ ತಪ್ಪನ್ನು ಮುಚ್ಚಿಡೋಕ್ಕೋಸ್ಕರ ಎದುರುಗಡೆ ಇರೋ ವ್ಯಕ್ತಿಯನ್ನು ನಾವು ಆ ತಪ್ಪಿಗೆ ಎಳ್ಕೊಂಬಿಡೋದು. ಸೊ ಈ ಥರ ಮಾಡ್ತಾ ಇದ್ದೀರಾ ಅಂತ ಅಂದರೆ ನಿಮ್ಮ ಸಂಬಂಧ ಅನಾರೋಗ್ಯವಾಗಿದೆ, ಆರೋಗ್ಯವಾಗಿಲ್ಲ. ಸಂಬಂಧಗಳನ್ನು ಸುಧಾರಿಸಲು ಹೊರಗಿನವರ ಸಹಾಯವನ್ನು ಧಿಕ್ಕರಿಸೋದು.
ಯಾರೋ ಆಪೋಸಿಟ್ ವ್ಯಕ್ತಿ ಅಥವಾ ಹೊರಗಡೆ ಇರೋ ವ್ಯಕ್ತಿ ಈಗ ಕೌನ್ಸಿಲಿಂಗ್ ಹೋಗೋಣ ಅಥವಾ ಬೇರೆ ಏನೋ ಕೇಳೋಣ ಅಂದಾಗ ನಾನು ಬರಲ್ಲ, ನೀನು ಬೇಕಾದರೆ ಹೋಗು, ಅಲ್ಲಿಗೆಲ್ಲ ಹೋದರೆ ನಮ್ಮ ಮರ್ಯಾದೆ ಹೋಗುತ್ತೆ, ಅವ್ರ ಹತ್ರ ಹೇಳ್ಕೊಂಡು ಕ್ಲಿಯರ್ ಮಾಡ್ಕೊಳ್ಳೋದೇನಿಲ್ಲ, ಹುಚ್ಚರು ಅಂತ ಅನ್ಕೊತಾರೆ ನಾವೇನಾದ್ರು ಕೌನ್ಸಿಲಿಂಗ್ ಹೋದರೆ, ಈ ಥರದ ಭಾವನೆ ಇದೆ ಅಂದರೆ ನೀವು ಅನಾರೋಗ್ಯಕರ ಸಂಬಂಧದಲ್ಲಿ ಇದ್ದೀರಾ ಅಂತ. ಸಂಬಂಧಗಳಲ್ಲಿ ಈ ಮೇಲಿನ ಲಕ್ಷಣಗಳು ಕಾಣುತ್ತಿದ್ದರೆ ಅವರು ವೃತ್ತಿಪರ ಆಪ್ತ ಸಮಾಲೋಚನೆ ಪಡೆಯುವುದು ಸೂಕ್ತ ಅಂತ ಹೇಳ್ತಿದ್ದಾರೆ. ಅಂದರೆ ಈ ಥರ ಏನಾದರೂ ಲಕ್ಷಣಗಳು ಕಂಡು ಬಂದರೆ ಎಕ್ಸ್ಪರ್ಟ್ಸ್ ಹತ್ರ, ಅಂದರೆ ಇದನ್ನು ಹೀಲ್ ಮಾಡುವಂಥ ಕೌನ್ಸ್ಲಿಂಗ್ ಮಾಡೋರ ಹತ್ರ ಕಾಂಟ್ಯಾಕ್ಟ್ ಮಾಡೋದು ಸೂಕ್ತ, ಅರ್ಥ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇದ್ದಾರೆ. ಸೊ ಈಗ ನಿಮ್ಮ ಸಂಬಂಧದಲ್ಲಿ ಅನಾರೋಗ್ಯವಾಗಿದೆಯಾ ನಿಮ್ಮ ಸಂಬಂಧ ಅಥವಾ ಆರೋಗ್ಯವಾಗಿದೆಯಾ? ಆರೋಗ್ಯವಾಗಿ ಅಂದರೆ ನಿನ್ನೆ ನೋಡಿದ್ವಿ, ಅನಾರೋಗ್ಯ ಅಂದರೆ ಏನು? ಪದೇ ಪದೇ ಈಗೋ ಜಾಸ್ತಿ ಇಟ್ಕೊಳ್ಳೋದು, ಕ್ಷಮೆ ಕೇಳದೆ ಇರೋದು, ಕಮ್ಯುನಿಕೇಷನ್ ನಾವಿಬ್ಬರು ಮಾತಾಡೋಣ ಅಂತ ಹೋದರೆ ಅದು ವಾದಕ್ಕೆ ಹೋಗಿ ನಿಂತ್ಕೊಳ್ಳೋದು, ಎದುರುಗಡೆ ಇರೋ ವ್ಯಕ್ತಿಗೆ ಮಾತಾಡೋಕ್ಕೆ ಅವಕಾಶ ಕೊಡದೇ ಇರೋದು, ಅವರ ಆಯ್ಕೆಗಳಿಗೆ ನಾನು ಪ್ರಿಯಾರಿಟಿ ಕೊಡದೇ ಇರೋದು, ಅವ್ರೇನಾದರೂ ಒಂದು ಹೇಳಕ್ಕೆ ಬಂದರೆ ಅದಕ್ಕೆ ನೆಗೆಟಿವ್ ಸ್ಟೇಟ್ಮೆಂಟ್ ಕೊಡೋದು, ಎಲ್ಲರ ಮುಂದೆ ಅವ್ರನ್ನ ಟಾಂಟ್ ಮಾಡಿ ರೇಗಿಸೋದು, ಅಥವಾ ನಿರಂತರವಾಗಿ ವಾದ ವಿವಾದಗಳನ್ನು ಬರೀ ಜಗಳ ಮಾಡ್ತಾನೇ ಇರೋದು, ಎಲ್ಲದಕ್ಕೂ ಪ್ರಶ್ನೆ ಕೇಳೋದು, ಕಂಟ್ರೋಲ್ ಮಾಡೋದು, ನಂದು ಅಂತ ಸಂಶಯ ಪಡೋದು, ನನಗೆ ಮಾತ್ರ ಸೇರಿದ್ದು ಅಂತ ಹೊರಗಡೆ ಇರೋರ ಹೆಲ್ಪ್ ತೊಗೊಳಕ್ಕೆ ಧಿಕ್ಕರಿಸೋದು, ಇವೆಲ್ಲವೂ ಅನಾರೋಗ್ಯಕರ ಸಂಬಂಧ. ಆ್ಯಂಡ್ ಇವ್ರು ಏನು ಹೇಳಿದ್ದಾರೆ, ಅಫ್ಕೋರ್ಸ್ ಬುಕ್ಕಲ್ಲಿ ಎಷ್ಟು ಸಾಧ್ಯ ಅಷ್ಟು ಹೇಳಿದ್ದಾರೆ. ಆ್ಯಂಡ್ ನಮ್ಮ ರಿಲೇಷನ್ಶಿಪ್ ಸೆಕೆಂಡ್ ಲೆವೆಲ್ ವರ್ಕ್ಶಾಪಲ್ಲಿ ಇನ್ ಡೀಪಾಗಿ ಹೆಲ್ದಿ ರಿಲೇಷನ್ಶಿಪ್ ಹೇಗಿರಬೇಕು, ಅನ್ಹೆಲ್ದಿ ಹೇಗಿರಬೇಕು, ಅನ್ಹೆಲ್ದಿ ಇದ್ದರೆ ಅದನ್ನು ಹೆಂಗೆ ರೆಡಿ ಮಾಡ್ಕೊಬೇಕು, ಹೆಲ್ದಿ ಇದ್ದರೆ ಹೆಂಗೆ ರೆಡಿ ಮಾಡ್ಕೊಬೇಕು. ನನಗೆ ಅರ್ಥ ಆಗಿದ್ದೇನೆಂದರೆ ನನ್ನ ರಿಲೇಷನ್ಶಿಪ್ಪು ಕಂಪ್ಲೀಟ್ಲಿ ಅನ್ಹೆಲ್ದಿ ಆಗಿತ್ತು. ಅಫ್ಕೋರ್ಸ್ ನನಗೆ ಆ ಟೈಮಲ್ಲಿ ನನ್ನ ಗುರು ನನಗೆ ಸಿಕ್ಕಿಲ್ಲ ಅಂದಿದ್ದಿದ್ರೆ ಇವತ್ತು ನಾನು ಜೊತೇಲಿ ಇರ್ತಿರ್ಲಿಲ್ಲ ಅಂತ ಅನ್ಕೋತೀನಿ. ಗೊತ್ತಿಲ್ಲ, ಸಮಾಜಕ್ಕೋಸ್ಕರ ಇರ್ತಾ ಇದ್ನೋ ಅಥವಾ ನಾನು ಮೇ ಬಿ ಇರ್ತಿರ್ಲಿಲ್ಲ ಅನ್ಕೋತೀನಿ. ಸೊ ನನ್ನ ತಲೆ ಕೆಡ್ಸ್ಕೊತಿರ್ಲಿಲ್ಲ ಅನ್ಕೋತೀನಿ, ಗೊತ್ತಿಲ್ಲ. ಬಟ್ ಅವರು ನನಗೆ ರೈಟ್ ಟೈಮಲ್ಲಿ ರೈಟ್ ಗೈಡೆನ್ಸ್ಗಳು ಸಿಕ್ಕಿಲ್ಲ ಅಂದಿದ್ರೆ ತುಂಬ ನಾನು ತುಂಬ ಸ್ಟ್ರಗಲ್ ಪಡ್ತಿದ್ದೆ ಅಂತ ಅನಿಸುತ್ತೆ. ಅದಕ್ಕೆ ನನಗೆ ಅನಿಸೋದು, ನಾವು ಅಂದ್ಕೊಂಡಿದ್ದೀವಿ ನಮಗೆಲ್ಲ ಗೊತ್ತಿದೆ ಅಂತ ಹೇಳಿ ಅಥವಾ ತಿಳ್ಕೊಂಡಿದ್ದೀವಿ ಅಂತ, ನಾವು ಏನೇ ಓದಿರಲಿ, ಏನೇ ಎಜುಕೇಟೆಡ್ ಆಗಿರಲಿ, ಬಟ್ ಸಂಬಂಧಗಳನ್ನು ನಿಭಾಯಿಸೋದು ಅದು ಒಂದು ನೆಕ್ಸ್ಟ್ ಲೆವೆಲ್ ಆಫ್ ಸ್ಕಿಲ್ ಬೇಕು ನಮಗೆ ಅಂತ. ಸೊ ಅವರ ಒಂದು ಕೋಚಿಂಗ್ ಅಂದರೆ ನಾನು ಸೆಷನ್ಸ್ಗಳು, ಕ್ಲಾಸ್ಗಳನ್ನ ನಾನು ಹೋಗಿ ಅಟೆಂಡ್ ಮಾಡಿಲ್ಲ ಅಂದಿದ್ರೆ ಇವತ್ತು ನಮ್ಮ ಸಂಬಂಧ ಚೆನ್ನಾಗಿರ್ತಿರ್ಲಿಲ್ಲ. ಸೊ ಅದೇ ಕಾರಣಕ್ಕೇ ಇದರ ಅವಶ್ಯಕತೆ ಪ್ರತಿಯೊಬ್ಬರಿಗೂ ಇದೆ ಅಂತ ಹೇಳಿನೇ EMO GYM start ಮಾಡಿದ್ದು. ಆ್ಯಂಡ್ ಎಷ್ಟೋ ಸಲ ಹೇಳ್ತಾ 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 ತಿದ್ಕೊಂಡಿದ್ದು ಜಾಸ್ತಿ ಇದೆ. ಅಲ್ಲಿ ಕೇಳ್ತಾ ಕಲಿಯೋದು, ಅಳವಡಿಸ್ಕೊಳ್ಳೋದ್ರ ಜೊತೆಗೆ ಹೇಳ್ತಾ ಹೇಳ್ತಾ ಕೂಡ ತಿದ್ಕೊಂಡಿದ್ದು ಜಾಸ್ತಿ ಇದೆ. ಅದಕ್ಕೆ ನಾನು ಎಲ್ರಿಗೂ ಏನು ಹೇಳ್ತೀನಿ, ನೀವು ಒಂದು ವರ್ಷ ಚೆನ್ನಾಗಿ ಕಲೀರಿ, ಅಳವಡಿಸ್ಕೊಳ್ಳಿ. ಎಲ್ಲವನ್ನೂ ಕಂಪ್ಲೀಟ್ ಮಾಡೋಕ್ಕಾಗಲ್ಲ, ಅದು ಆ ಸತ್ಯ ಗೊತ್ತಿರಲಿ. 100% ಮಾಡೋದು ಬೇಡ, ಬಟ್ 100% ಎಫರ್ಟ್ ಹಾಕ್ಬೋದು. ಸೊ ಎಫರ್ಟ್ ಒಂದು ವರ್ಷ ನೀವು ಚೆನ್ನಾಗಿ ಎಫರ್ಟ್ ಹಾಕಿ, ಅದಾದ ಮೇಲೆ ನೀವು ಕೂಡ ಸುಮಾರು ಜನಕ್ಕೆ ಈ ಥರ ಹೇಳ್ಕೊಡಿ, ನೀವು ಕಲ್ತ್ಕೊಳ್ಳಿ, ಅಳವಡಿಸ್ಕೊಳ್ಳಿ, ನೀವು ಖುಷಿಯಾಗಿರಿ, ಅದನ್ನು ಹೇಳ್ಕೊಡಿ. ಅವಶ್ಯಕತೆ ಇದೆ ಇವತ್ತು ಜನಕ್ಕೆ ಅಂತ ಹೇಳಿನೇ EMO GYM start ಮಾಡಿದ್ದು. ಆ್ಯಂಡ್ ಯಾಕೆ ನನಗೆ ಡಾ. ವಿರೂಪಾಕ್ಷ ದೇವರಮನೆ ಸರ್ ತುಂಬ ಫೇವ್ರೆಟ್ ಅಂದರೆ, ಅವರ ಪ್ರತಿ ಪುಸ್ತಕ ಕೂಡ ಲೈವ್ ಎಕ್ಸಾಂಪಲ್ಸ್. ಯಾಕೆ ಅಂದರೆ ಅವರು ಸೈಕ್ಯಾಟ್ರಿಸ್ಟ್ ಆಗಿರೋದ್ರಿಂದ ಅವರ ಡೇ ಟು ಡೇ ನೋಡ್ತಾನೆ ಇರ್ತಾರೆ ಪೇಷಂಟ್ಸ್ಗಳನ್ನು. ಆ್ಯಂಡ್ ಸಂಬಂಧಗಳ ರಿಲೇಟೆಡ್ ಅವರು ಸಾಕಷ್ಟು ವರ್ಕ್ ಮಾಡಿರೋದ್ರಿಂದ ಅವ್ರಿಗೆ ಅದ್ರ ಬಗ್ಗೆ ಐಡಿಯಾ ಇದೆ. ಆ್ಯಂಡ್ ಈ ಪುಸ್ತಕ, ಅವರ ಪುಸ್ತಕಗಳ ಆಯ್ಕೆ ಮಾಡ್ಕೊಳ್ಳೋದೇ ನಾನು ಮೇಜರಾಗಿ ಈ ಕಾರಣಕ್ಕೆ. ಸೊ ತುಂಬ ಬ್ಯೂಟಿಫುಲ್ ಆಗಿದೆ ಅಲ್ವಾ ಪುಸ್ತಕ? ಒಂದೊಂದೇ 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 ಕನೆಕ್ಟ್ ಮಾಡ್ತಾ ಹೋದರೆ ನಾಳೆ ಇನ್ನೊಂದು ಸ್ವಲ್ಪ ಹೊಸ ವಿಚಾರನ ತಿಳ್ಕೊಳ್ಳೋಣ ಸಂಬಂಧಗಳ ಬಗ್ಗೆ. Thank you.